ಯಾಕ್ಲೇ ರೇಣಿ, ಮೈಯಾಗೇನ್ರ ಆರಾಮಿಲ್ಲನ ಏನ? ಆರಾಮಿತ್ ಬಿಡ ಲಕ್ಷ್ಮಕ್ಕ. ಆ ಪಾರಿ ಮನೆ ನಿನ್ನೆ ಆಸೆಕ್ ಬಿದ್ದು ಉಂಡು ಯವ್ವ ಎಲ್ಲ ಹೊಟ್ಟಿ ಕೆಡಿಸ್ಕೊಂಡಂಗ್ ಬಾಳೇವ. ಹ್ಞೂ, ಆ ಹೋಳ್ಗ್ಯಾಗ ಗೋಧಿ ಹುಗ್ಗಿ ವಾಸನಿ ಬರಾಕತ್ತಿದ್ದಿಲ್ಲ? ಹ್ಞೂನ ಲಕ್ಷ್ಮಕ್ಕ, ಊರ್ ಹಲ್ಕಟ್ ಬ್ಯಾಂಡ್ಲಿ ಅಂತಕ್ಕಿದ್ದ ಹುಡುಕಿ ಉಳಿದಿದ್ದ ಗೋಧಿ ಹುಗ್ಗ್ಯಾಗ ಪುಟಾಣಿ ಹಿಟ್ಟಾಕಿ ಕಲಿಸಿ ಹೋಳ್ಗೆ ಮಾಡಿ ತಿನ್ಸಾಳ ಯವ್ವ ನನಗ. ಯವ್ವ ಹೌದ್ಲೇ ರೇಣಿ, ಮುಂಜಾಲಿಂದ ನನಗೂ ಎರಡ್ ಸರಿ ಹೊಟ್ಟೆ ಜಾಡ್ಸೈತಿ. ಯವ್ವ ಲಕ್ಷ್ಮಕ್ಕ, ಪುಣ್ಯ ಬಿಡ ಎಡ ಬರೇ ಹೋಗಿ. ಯವ್ವ ನಂದು ಮುಂಜಾಲಿಂದ ಲೆಕ್ಕನ ಇಲ್ಲ ಲಕ್ಷ್ಮಕ್ಕ, ಲೆಕ್ಕನ ಇಲ್ಲ. ಒಂದು ಮುಂಜಾನೆ 4 ಗಂಟೆಯಿಂದ 9 ಗಂಟೆ ಮಟ್ಟ ಕೈನ ಆರಿಲ್ಲ. ನಂದರ ಹೊಟ್ಟಿ ಹಿಂಗ್ ಒದ್ರೈತ್ರಿ, ಬೆಳತನಕ ಗುರ್ರು ಬುರ್ರು ಗುರ್ರು ಬುರ್ರು ಅಂತೇಳಿ. ನಮ್ದಕ್ಕ ರಾತ್ರಿಗ ತರಾಸಾಗಿ ಒಂದು ಗುಳ್ಗಿಗೆ ನುಂಗಿ ಬಿಟ್ಟೆ. ಬೆಂಗ್ಳೂರ್ ಹೊಸರು ಗುಸು ಮುಸು ಗುಸು ಮುಸು ಏನ್ ಮಾತಾಡ್ತಾವ ಏನ, ಒಂದೀಟು ಕೇಳವಲ್ದ. ಹಂಗಾರ ಸುಮ್ನೆ ಮನ್ಯಾಗಿರ್ಬೇಕಿಲ್ಲ ರೇಣಿ. ಯವ್ವ ಎಲ್ ಮನ್ಯಾಗಿರ್ತಿ ಬಿಡ ಲಕ್ಷ್ಮಕ್ಕ, ಮನ್ಯಾಗ ಇದ್ದ ಕೂಡ್ಲೆ ನಮ್ಮ ಅತ್ತಿದೊಂದ್ ಕಾಟ, ಅದನ್ನ ತೆಗಿ ಇದನ್ನ ಹಸ ಮಾಡು, ಅದನ್ನ ತೊಳೆದ್ ಹಾಕ, ಅಲ್ಲಿ ಧೂಳ್ ಐತಿ, ಇಲ್ಲಿ ಹೊಲಸೈತಿ, ಅಲ್ಲಿ ಮಣ್ಣೈತಿ, ಬರೇ ಇದ ತಿಂಡಿ ಕೇಳದ ಯವ್ವ. ಇಲ್ಲಿ ಹೊಲ್ದಾಗ ಆದ್ರ ಒಟ್ಟು ಕುಂತು ನಿಂತು ಮಾತಾಡಿದ್ರ ತೆಲಂದರ ಒಕ್ಕತಿ. ಎಲ್ಲಿದಚ್ಚಿ ಮನ್ಯಾನ್ ತಿಂಡಿ ಯಾರ್ ಕೇಳ್ಯಾರ ಅಂತ ಬಂದನಿ. ಯವ್ವ ಕರೇನ ಮನ್ಯಾಗ ಇದ್ದಿದ್ದು ಹುಚ್ಚಿಡ್ದಂಗಾಗಿ ತಗೋ ನೀನ. ಅದ್ರ ಬೇರೆ ಪಾರವನ್ ಮನ್ಯಾಗ ದೆವ್ವನ್ ನೋಡಿ ಟಾಕೆ ಹರಿದಿತ್ತ. ತಣ್ಣಗ ಹೊಲಕ್ ಬರಂತದ ಸುಖ ಯಾವ್ದಕ್ಕ ಇಲ್ಲ ನೋಡ್ರಿ. ಮತ್ತ ಊರಾಡಿ ಬಿಟ್ಟ್ಯಾರ. 4 ದಿನ ನನ್ನ ಮನ್ಯಾಗ ಬೋಳ್ಸಿದ್ರ ಉಂಡು ತಿಂದು ಈಗ ಸುಖ ಅಂತ ಸುಖ. ಆದ್ರೂ ಪಾರಿ ತನ್ನ ಹೊಲಸ್ ಚಾಳಿ ಬಿಡುದಿಲ್ಲ ಬಿಡಕಿ. ಯವ್ವ ಎಲ್ಲ ಗೊತ್ತಿದ್ದು ಅಕ್ಕಿ ಮನ್ಯಾಗ ಉಣ್ಣಾಕ್ ಬಡ್ದಾಡ್ತೇವಲ್ಲ, ನಮಗ್ ಬುದ್ಧಿಲ್ಲ. ಕರೆಕ್ಟ್ ಹೇಳಿ ನೋಡ್ಲೆ ರೇಣಿ, ಇನ್ನೊಮ್ಮೆ ಈ ಮಾತನ್ನ ಒಪ್ಪತಾನೆ. ಇವ ಹಡ್ಬಿಟ್ಟ್ಯಾರ, ಮುಂದ ಮುಂದ ಓಡ್ತಾರ ನಾನು ಬಿಟ್ಟು. ಏನ್ ಮಾತಾಡ್ತಿದ್ದಾರ ಅವ್ರು ಗುಸು ಮುಸು ಗುಸು ಮುಸು, ಒಂದು ತಿಳಿವಲ್ವ. ಹಾ ಈಗ ನೆನಪಾತ, ನಮ್ಮ ಮನ್ಯಾಗ ದೆವ್ವನ್ ಉಸಾಬರಿ ಮಾತಾಡ್ತಿದ್ದಾರ. ಬೇಷಾತ ಬೆಂಡ್ಲಾರ, ಯಾವಾಗ ಬೇಕಾಗ ಬಂದ್ ಕುಂತ ಚಾ ಮಾಡು, ಅದ್ ಮಾಡು, ಇದ್ ಮಾಡು ಅಂತ ತಲೆ ತಿಂತಿದ್ರ. ಬರಬ್ಬರಿ ಆಗೈತ್ ನೋಡಿ ಈಗ. ಆದ್ರೂ ಈ ಬಿಸಿಲ್ ದಿನಕ್ಕ ನೋಡೇ ತಿನ್ಬೇಕ ಯವ್ವ, ಹೆಚ್ಚು ಕಡಿಮೆ ಆಗಂಗಿಲ್ಲ. ಕರೇರಿಪ್ಪ, ಏನ್ರ ಹೆಚ್ಚು ಕಡಿಮೆ ತಿಂದ್ವಿ ಸಲಾನ್ ಬಾಟ್ಲಿ ಎರಸ್ಕೊಳ್ಳೋದ. ಬಿಸಿಲ್ ದಿನಕ್ಕೆ ಏನ್ ಸಂಬಂಧ ಬಿಡ ಲಕ್ಷ್ಮಕ್ಕ, ಈ ಪಾರಿ ಮನ್ಯಾಗ ಕಸರ ಮಸರ ತಿಂದ ಹೊಟ್ಟಿ ಹಿಂಗಾಗೈತೆ ನೀನ. ಕರೇನ್ಲೇವ ರೇಣಿ, ಗೋಧಿ ಹುಗ್ಗಿ ಹೋಳ್ಗಿ ತಿಂದೇವಂದ್ರ ಒಯ್ಕಂತ ನೆನಸ್ಕೊಂಡ್ರ. ಅಲ್ಲ ಹೊಟ್ಟಿಗೆ ಏನ್ ತಿಂತಾಳೆ? ಆ ಗೋಧಿ ಹುಗ್ಗ್ಯಾಗ ಹಿಟ್ಟು ಕಲಿಸಿ ಹೋಳ್ಗಿ ಮಾಡೋದು ಯಾರ್ ತಲೆಯಾಗ ಬರ್ತಿದ್ದಿತ್ತ ಐಡಿಯಾ? ತಾಳಲ್ಲ ಯವ್ವ, ಇಂತ ಮಿಂಡ್ರಿ ತಲೆಯಾಗ ಬರ್ತತ್ ಮತ್ತೇನೈತಿ. ಲಕ್ಷ್ಮಕ್ಕ, ಇವತ್ತು ಮುಂಜಾಲಿಂದ ಏನು ತಿಂದಿಲ್ಲ ನೀನ. ಹೊಲಕ್ಕೂ ಒಂದ್ ಎರಡು ಗ್ಲುಕೋಸ್ ಬಿಸ್ಕಿಟ್ ಬಂಡಲ್ ತಗೊಂಬಂದೇನೆ ಯವ್ವ. ಮುಂಜಾಲಿಂದ ಅಡ್ಡಾಡಿದ್ ನೋಡಿದ್ರ ಬೇ ಯಾಕೆ ಕೂಳು ಬೇಡ ನೀರು ಬೇಡ ಅನ್ಸೈತಿ ಯವ್ವ. ನಾನು ಒಟ್ಟ ಮೊಸರನ್ನ ತಗೊಂಬಂದೇನೆ ಯವ್ವ. ಹೊಟ್ಟಿ ಏನ ಅಂತಾರಲ್ವೇ, ಓಡಾಡಿ ಕೈಕಾಲ ಸೋತಂಗಾಗ್ಯಾವ. ಹೊಸುಕು ಹೊಟ್ಟಿ ಜಾಡ್ಸಾಕತೈತಿ ಏನ ಏನ ಜಾಡ್ಸೋದು ಹೊಟ್ಟಿದು ಮಾತಾಡ್ತಾವ. ಹುನ್ರಿ ಪರಂದೋಕ, ನಿಮ್ದಕ್ಕ ಮನ್ಯಾಗ ಹೋಳ್ಗಿಗ ತಿಂದ ನಮ್ದಕ್ಕೆಲ್ಲಾರ್ಗು ಹೊಟ್ಟಿಗ ಖರಾಬ್ ಆಗೈತ್ ನೋಡ್ರಿ. ಬಿಸರಿ ನೀನ ಆಸೆಕ್ ಬಿದ್ದು ಹೆಚ್ಚಿಗೆ ಹೆಚ್ಚಿಗೆ ಯಾಕೆ ತಿಂದಿರಿ? ತಣ್ಣಗ ಏಟ್ ಬೇಕಾ ತಿಂದಿದ್ರೆ ಸುಖ ಇರ್ತಿದ್ದಿಲ್ಲನ? ಅಯ್ಯ ಹಡ್ಬಿಟ್ಟಿ, ಒಳ್ಳೆ ಕಮ್ಮನ ಹೋಳ್ಗಿ ಮಾಡಿ ಆಸೆಕ್ ಬಿದ್ದು ಹೆಚ್ಚಿಗೆ ಹೆಚ್ಚಿಗೆ ತಿನ್ನಾಕ. ಕುಂದ್ರ ಮೇನ್ರಿ, ಗೋಧಿ ಹುಗ್ಗಿಗ ಹಿಟ್ಟು ಕಲಿಸಿ ಹೋಳ್ಗಿ ಮಾಡಿ ಕೊಟ್ಟಿದಿ, ಹೊಟ್ಟಿಗೆ ಏನ್ ತಿಂತಿಲ್ಲ ಪಾರಿ ನೀನ? ಅಯ್ಯ ಒಟ್ಟ ಗೋಧಿ ಹುಗ್ಗಿ ಉಳ್ದಿತ್ವ, ಮತ್ತ ಅದನ್ನ ಚೆಲ್ಲದನ ಲಕ್ಷ್ಮಕ್ಕ. ನಿಮ್ಮಂಗ ನಮ್ಗ ಎಲ್ಲಿಂದರ ಬರುದಿಲ್ಲ ಅಯ್ಯವ್ವ, ದುಡ್ದು ತಿನ್ಬೇಕ ಹೊಟ್ಟಿಗೆ. ಅಯ್ಯ ಪಿಸ್ರಿ, ಹಂಗಾರ ಅದನ್ನ ಗೋಧಿ ಹುಗ್ಗಿ ಒಟ್ಟಟ್ ನೀಡಿದ್ರ ಬೇಡ ಅಂತಿದ್ರ ನಿನಗ? ಅದನ್ನ ಹೋಳ್ಗಿ ಮಾರ ಹರ್ಕತ್ ಏನಿತ್ತ? ಅಯ್ಯ ಒಂದ ಅತಿ ಬಡ್ಕೊಂತೀರ್ವ ಹೋಳ್ಗಿ ಹೋಳ್ಗಿ ಅಂತೇಳಿ, ಮತ್ತೇನ್ ಮಾಡ್ಲಿ? ಹುಗ್ಗಿ ಹೋಳ್ಗಿ ಎರಡು ನೀಡ್ಲೇನ? ಆ ಮೇನ್ರಿ, ನಿನ್ನ ಮನ್ಯಾಗ ಉಣ್ಣಾಕ್ ಬಂದೇವಲ್ಲ, ನಮಗ್ ಬುದ್ಧಿಲ್ಲ ಮೊದ್ಲ ತಿಳ್ಕೊರಿವ ನೀವು. ತಿಳ್ಕೊಂಡು ಇನ್ನೊಮ್ಮೆ ಬರ್ಬೇಕ ಬೇಡ ವಿಚಾರ ಮಾಡ್ರಿ. ಕುಂದ್ರ.
ವಿಚಾರ ಮಾಡಕ್ ಏನೈತಿ? ನಿನ್ನ ಮನೆ ಕಡೆ ತಲೆ ಹಾಕಿ ಮಕ್ಕೊಂಡ್ರನ ಇನ್ನೊಮ್ಮೆ? ಯವ್ವ, ನಾ ಅಂತೂ ಪಾರಕ್ಕನ ಮನ್ಯಾಗ ಅಷ್ಟ ಅಲ್ರಿಪ್ಪ, ಯಾರ ಮನ್ಯಾಗ ಉಣ್ಣದ ಬೇಡ ಅನ್ಸ್ಬಿಟ್ಟದ ಜನ್ಮಕ್ಕ. ಅಲ್ಲ ಲಕ್ಷ್ಮಕ್ಕ, ನಾವೇನ್ ಕೂಳ್ಗಟ್ ನಿಂತಿರ್ತೇವನ ಯವ್ವ? ಏನ್ ಧಾಡಿ ಮನ್ಯಾಗ ಮಾಡ್ಕೊಂಡು ಉಣ್ಬೇಕವ ಯವ್ವ ತಣ್ಣಗ. ಹೌದು ಲಕ್ಷ್ಮಕ್ಕ, ಕೇಳೋದ ಮರ್ತೇನ್ ನಾನು. ಆ ಪಾರಕ್ಕ ರತ್ತಿ ಕೂದ್ಲ ಕುಂಡಿ ಮಠ ಬರ್ತಿದ್ದು ರೀ, ಅವ್ನ ಯಾಕೆ ಹಿಂಗ ಗಂಡ್ಮಕ್ಳನ್ನ ಕಟಿಂಗ್ ಮಾಡ್ಸ್ಯಾರ? ಅಯ್ಯ, ಈಗ ನೀ ಹೇಳಿದ ಗ್ಯಾಸ್ ನೋಡ್ಬೆ. ಆ ಮುದುಕಿನ ಒಂದಿನ ಮಧ್ಯಾಹ್ನದಾಗ ಕೇಳಿದೆ, ಯಮ್ಮ ನಿನ್ನ ಕೂದ್ಲ ಎಟ್ಟಕೊಂಡ ಉದ್ದಿದ್ವಲ್ವೇ, ಇವ್ನ್ಯಾಕ್ ಹಿಂಗ ನಾಯಿ ಕಡ್ದರಂಗ್ ಕಟ್ ಮಾಡ್ಸಿದಿ ಅಂದೆ. ಹಂಗಂದಿಂದ ಆ ಮುದುಕಿ ಕತಿ ಮಾಡಿ ಹೇಳ್ತ, ಯವ್ವ ಏನ್ ಕೇಳ್ತೀಯ ಲಕ್ಷ್ಮವ್ವ, ದಿನಾ ಹಟ್ಕಾಣಿಸಾಕಿ ಎದಕ್ ಬೇಕು ನಿನಗೆ ಈ ವಯಸ್ಸಿನಾಗ ಕುಂಡಿ ಮಠ ಕೂದ್ಲ ಕಟ್ ಮಾಡಿ ಬಗಿ ಅವನ್ನ? ಹಾ, ತುಸು ಎಣ್ಣೆ ಹೊಕ್ಕೈತೆ ಯವ್ವ, ಬಾಚಣಿಕಿ 6 ತಿಂಗಳಿಗೊಂದ್ ಬಾಚಣಿಕಿ ಮುರಿಯಾಕತ್ತ ಒಂದು ದಿನ ಹಲ್ಬಕ್ಕಿ ಬೇ. ಐದ್ರ ಮಿಂಡಗಡಿಗಿಕ್ಲಿ ಯವ್ವ, ತುಸು ನೀರಾಗ ಮುಣಗಕ್ಕೆಲ್ಲ ಯವ್ವ ಪಾರಿಕಿ. ಹಾ, ಆ ಕೂದ್ಲಕ್ಕ ಎಣ್ಣೆ ಹೊಕ್ಕೈತೆ ಅಂತ ಸೆಣೆತನ ಮಾಡಿ ಅವಳು. ಹ್ಞೂನ್ರಿ, ಊರ್ ಸಗಣಿ ಹಚ್ಚಿದ್ರು ನಮ್ ಕೂದ್ಲ ಬೆಳಿವಲ್ವು, ಆ ಮುದುಕಿಗ್ ಬೆಳದಾವು, ಈಕಿಗೆ ಎಷ್ಟ್ ತ್ರಾಸ ಆಗೈತ್ ನೋಡ್ ಪಾರೋಗ. ಪಾಪ ಕೂದ್ಲಾಗ ಇದ್ರ ಎಷ್ಟ್ ಚಂದ ಕಾಣಿಸ್ತಿತ್ತು ಬುಡ್ಡಿ. ಹೂನ ಪಾಪ, ಅದಕ್ಕ ಆ ಮುದುಕಿ ಹಿಂಗ ದಿನಾ ವಟ ವಟ ಹಚ್ಚದ್ಕ ಯವ್ವ ಒಟ್ಟು ಅರ್ಧ ಕೂದ್ಲ ಕಟ್ ಮಾಡ್ಬಿಡುವ, ಹಂಗಾರ ಒಂದ್ ಅರ್ಧ ಬಿಡುವ, ಸಾಯ ಮಠ ಇರ್ಲಿ ತಲ್ಯಾಗ ಅಂತಂತ. ಹಂಗಂದು ತಲಿ ಕೊಟ್ಟ ಕುಂತಂತ ಮುದುಕಿ. ಹಾ, ಇದು ಮೀನ್ರಿ ಯವ್ವ, ಬಟ್ಟಿಗೆ ಹಚ್ಚಿ ಕಟ್ ಮಾಡಿದ್ ಕೂದ್ಲಾನ. ಪಾರವ್ವ ಯವ್ವ ಸುಮಾರಕತ್ಲೆ ನನಗ ಯವ್ವ ಒಂದ್ ತುಸು ಕೂದ್ಲ ಬಿಡು ಅಂತ ಹಲೋಗ್ತದಂತ ಮುದುಕಿ ಕೇಳವಲ್ಲಂತ. ಹಂಗ ಹತ್ತಿ ಕಿಡಿದು ಎತ್ ಬೇಕತ್ ಕತ್ತರಿಸ್ತಾ ಅಂತ ನೋಡು. ಯವ್ವ ಕತ್ತರಿಸದ ಬಡಿದ್ರಿ ಕೆಟ್ಟ ಮಸಡೆ ಮತ್ ಧರಿಲಿ. ಯವ್ವ ಕೂದ್ಲಕ್ ಎಣ್ಣೆ ಬಾಳ ಹೋಕೈತಂತ ಲೆಕ್ಕ ಹಾಕಾಕಿ ಜಗತ್ನಾಗ ಈಕೆ ಒಬ್ಬಾಕೆ ಇರ್ಬೇಕ. ಕೇಳ್ತೇನೆ ಯವ್ವ ಮೀನಾಕ್ಷಿ, ಯವ್ವ ಜಗತ್ನಾಗ ಎಂತೆಂತಾವ್ ಇರ್ತಾವ ನೋಡ್ಬೆ ಯವ್ವ. ಯವ್ವ ಆದ್ರೂ ಈ ಚಿತ್ರ ಬಿಡು. ಏನೇ ಗುಸು ಮುಸು ಯಾವತ್ತಾತಲ್ಲ ಮಾತಾಡಕತ್ತ ಲಕ್ಷ್ಮಕ್ಕ? ಏನ್ ಮಾತಾಡ್ತಿದ್ದೀರಿ ಅಂತಾದ ನನಗೊಂದೀಟು ಕೇಳವಲ್ದ. ಅಯ್ಯ ಏನಿಲ್ ಬಿಡ್ಲೆ ಪಾರಿ, ಮಲ್ನಾಡ್ದಾಗ ಮಳಿ ಬಾಳ ಆಗೈತಂತ, ತೂತ್ನ್ಯಾಗ ಹಾಸಿ ನಮ್ಮ ಊರಿಗೆ ಬಂದಾವಂತ ನೀರ್. ಹೌದಲ್ಲ ಲಕ್ಷ್ಮಕ್ಕ, ನೋಡ್ವಾ ಏನ್ ಪುಣ್ಯ ಊರೈತೆ ಅವ್ವ ನಮ್ದ. ಎಷ್ಟಿದ್ದು ಆ ಭಾಡೆ 8-10 ದಿನಕ್ಕೊಮ್ಮೆ ನೀರ್ ಬಿಡ್ತಾನ, 5-6 ದಿನಕ್ ಬಿಡಾಕ್ ಧಾಡೆನೆ. ಅದ್ರ ಹುಚ್ಚು ತಲೆ ಹುಳಿ ಹಿಂಡ್ಲಿ, ನಾ ಎದಕ್ಕನ್ನೆ ಇದೇನ್ ತಿಳ್ಕೊಂತತೆ ನೋಡು. ಹೌದು, ರೊಟ್ಟಿ ಪಲ್ಯ ಯಾರು ಕಟ್ಕೊಂಡ್ ಬಂದಿರಿ? ಇಲ್ಲ ರೀ ಪಾರಂದಕ್ಕ, ನಾ ತತ್ತಿ ಪಲ್ಯಗ ಮತ್ತ ಚಪಾತಿಗ ತಗೊಂಡ್ ಬಂದೇನಿ. ಯವ್ವ ನಮ್ಮ ಅನ್ಕರು ಹೊಟ್ಟಿ ಸಜ್ಜಿಲ್ಲ ಯವ್ವ, ಯಾರು ರೊಟ್ಟಿ ಗೋಜಿಗೆ ಹೋಗಿಲ್ಲ ನಾವು. ತಣ್ಣಗೊಟ್ಟ ಅನ್ನ ಮೊಸರು ಮಜ್ಜಿಗೆ ತಗೊಂಡ್ ಬಂದೇವಿ. ಅಯ್ಯ ಪಜಿತ್ಗೇಡಾತಲ್ಲ ಯವ್ವ, ಎಲ್ಲರ ನನಗರ ರೊಟ್ಟಿ ಬೇಕಾ ಯವ್ವ? ಕೈಕಾಲಕ್ ಶಕ್ತಿನೇ ಇರಂಗಿಲ್ಲ. ನೀವ್ ಯಾರ ಒಂದ್ ಎರಡ್ ಮಂದಿ ರೊಟ್ಟಿ ತರ್ತೀರ ಅಂದ್ ಬಡ ಬಡ ನಿನ್ನೆ ಹೋಳ್ಗಿದ್ದು ಕಟ್ಕೊಂಡ್ ಬಂದೆ ನಾನ. ಪಾರಿ ನಿನ್ನೆ ಹೋಳ್ಗೆನ್ಲೆ ಲಕ್ಷ್ಮಕ್ಕ, ನನಗಂತ್ರು ಮರೇ ಬೇಡ ಯವ್ವ ಹೋಳ್ಗೆ. ನಾನು ಅಲ್ರಿಪ್ಪ, ನೀನು ಉಂಡಿದ್ದ ಕಾಲ್ದೊಳಗೈತಿ, ನಾನು ಮಾತ್ರ ಇವತ್ತು ಹೋಳ್ಗೆ ಬೇಡ್ರಿ. ಅರೇ ಪರಂದಕ್ಕ, ನಮ್ದಕ್ಕ ಮೈಯಾಗ ಸುಗರ್ಗ ಬಾಳ ಐತ್ರಿ, ಮತ್ತೆ ಸುಗರ್ಗ ಬಂದ್ ಗಿಂದಿತ್ತ, ನಾ ಅಂತ್ರ ಹೋಳ್ಗಿ ಬೇಡ ನೋಡ್ರಿ. ಅಯ್ಯ ಏನ ತಗೋ, ಒಂದೊಂದ್ ಹೋಳ್ಗಿ ತಿನ್ರಿ, ನನಗೆ ಒಟ್ಟು ಅನ್ನ ಕೊಟ್ಬಿಡ್ರಿ ಯವ್ವ. ನಾ ಅಂತ್ರ ಹೋಳ್ಗಿ ಮರೇವಲ್ಲೆ ಯವ್ವ. ನಾನು ಬಿಸ್ಕಿಟ್ ತಿಂತನ್ನ ಹೊರತು ಯಾ ಅನ್ನ ಬೇಡ ಹೋಳ್ಗಿ ಬೇಡ ಯವ್ವ, ಕೈ ಮುಗಿತೇನೆ ನಿಮಗ ಯವ್ವ. ನನಗರ ಹೊಟ್ಟೆ ಜಾಡ್ಸಾಕತ್ತತ್ರಿ, ಅನ್ನ ಮೊಸರು ಅಂತೇನ್ರಿಪ್ಪ, ನಾ ಏನೇನು ಅಲ್ಲ. ಅಯ್ಯ ಊರ್ ಬೆಂಗ್ಲಾರ, ನಿನ್ನೆ ತಿನ್ನಕ್ ಚಲೋ ಇತ್ತು, ಇವತ್ ಬೇಡಾಗೈತೆ ನಿಮಗ. ಹೋಲ್ ಬಿಡು, ಒಲ್ಲೆ ಅಂದ್ರೆ ಒಲ್ಲೆ ಅಂದ್ರಿ. ಲಕ್ಷ್ಮಕ್ಕಗ ಕೊಡ್ತೇನೆ ಹೋಳ್ಗಿ, ಅಕ್ಕಿದ ಅನ್ನ ಇಸ್ಕೊಂಡ್ ನಾ ಉಂತಾನಿ. ಆ ಹೂನಾ ಲಕ್ಷ್ಮಕ್ಕ, ಹೆಂಗು ಬೆಲ್ದ ಅಡ್ಗಿಗೆ ಜೀವದಿ ನೀನು, ತಿನ್ಬಿಡ ಯವ್ವ. ಯಾರಿಗ್ ಸಿಗ್ತೈತಿ ಯಾರಿಗಿಲ್ಲ ಇಂತ ನಸೀಬ. ಆ ಊರ ಹಡ್ಬಿಟ್ಟಿ ಯಾ ನಸೀಬ್ ತಂದಿ, ಆ ಹೊಕ್ಕೆನ ಏನಂತೀಯ? ಇನ್ನೊಮ್ಮೆ ಹುಗ್ಗಿ ಹೋಳ್ಗೆ ಅನ್ನ ನೀನು ಉಳ್ಳಾಡ್ಸಿ ಇಲ್ಲೇ ಹೇರ್ತೇವೆ ಮತ್ತೆ ಹೊಲ್ದಾಗ. ಇವತ್ತು ಮೊದ್ಲ ಶಕ್ತಿ ಇಲ್ಲ ಇದ್ದಿತ್ತಂದ್ರ ನಿನ್ನ ಇವತ್ತು ತೋರಿಸ್ತಿದ್ನಿಲ್ಲ ಪಾರಿ ಮತ್ತ. ಅಯ್ಯ ಬೆಂಗ್ಲಾರ, ಅನ್ನಕ್ಕ.
ಮಾಡಬಾರ್ದು. ಹಾ, ಎಟ್ಟಿದ್ದಿತ್ ನಿಮ್ಮನ್ನ ಹುಡ್ಕೊಂಡು ಹೋಳಿಗೆ ಬಂದಾವು, ಬಂದಿದ್ದೇಡಿ ಒಲ್ಲೆ ಅಂತೀರ ನೋಡು, ಕೆಟ್ಟ ಇಷ್ಟದ. ಐದನ್ ದುರ್ಗವನ್ ನುಂಗ್ಲಿ ಎಂತದ್ ಬುದ್ಧಿ ಹೇಳಕ್ ಬಂದಾವ ನಮ್ಗ. ಇವತ್ತೇನ್ರಿ ಈಕಿ ಹೋಳಿಗೆ ತಿಂದ್ವಿ ಅಂದ್ರ ಮುಗ್ದ ಹೋತ್ರಿ, ದವಾಖಾನಿಗೆ ಒಯ್ದು ಅಡ್ಮಿಟ್ ಮಾಡದ ನಮ್ನ. ಅಡ್ಮಿಟ್ ಆಗಿ ಯವ್ವ ಆರಾಮಾಗಿ ಬಂದ್ರ ಪುಣ್ಯನ ಲಕ್ಷ್ಮಕ್ಕ, ಎಲ್ಲಿ ಮ್ಯಾಲೆ ಹೋಗ್ತೇವನ ಅನಸ್ತತ್ ನನಗ. ಹೌದ್ಲಿ ಪಾರಿ, ನಿನ್ನಿ ಹೋಳಿಗೆ ಇಲ್ಲಿ ಕಟ್ಕೊಂಡ್ ಬಂದಿ ಸಾಯಿ, ನಿಮ್ಮ ಅತ್ತಿಗೆ ಏನ್ ಮಾಡಾಕಿ ಮುಂಜಾನೆ ಹೊಟ್ಟಿಗೆ? ಏನ್ ಮಾಡಕ್ ಹೋಗ್ಲಿ ಬಿಡ ಲಕ್ಷ್ಮಕ್ಕ, ಎರಡ್ ದಿನ ದೆವ್ವನ್ ಕಾಲಾಗ ನಿದ್ದಿದ್ದಿದ್ದಿಲ್ ಬೇ, ನಿದ್ದೆ ಹತ್ತಿ ಮಕ್ಕೊಂಡ್ ಬಿಟ್ಟನಿ, ದೌಡ್ ಎತ್ತರ ಆಗಿಲ್ಲ. ನಿನ್ನಿ ಮುಳಗಾಯಿ ಪಲ್ಲೆ ಹೋಳ್ ಹೋಳ್ ತಿಂದು ರಸ್ತಂತದ ಹಂಗ ಉಳ್ದಿತ್ತ. ಅದ ಪಲ್ಯದಾಗ ಒಂದೆರಡು ಚುಮ್ಮರಿ ಅವಲಕ್ಕಿ ಕಲಿಸಿ ಆಕಿ ತಿನ್ನಕ್ ಕೊಟ್ಟು ಬಂದ್ ನೋಡ್ ನಾನು. ಲಕ್ಷ್ಮಕ್ಕ, ನಿನ್ನಿ ಮುಳಗಾಯಿ ಪಲ್ಯದಾಗ ಚುಮ್ಮರಿ ಅವಲಕ್ಕಿ ಕಲ್ಸ್ಯಾಳಂತ. ಅಲ್ರಿ, ಅವ್ರ ಹತ್ತಿ ಬಾರಿ ಗಟ್ಟಿ ಇಂಥವೆಲ್ಲ ತಿನ್ನಕ. ಯಾರಿಗ್ ಗೊತ್ತವಾ ದೇವ್ರು ಇಂಥ ಬೇಬರ್ಸಿ ಸಸಿ ಕೊಟ್ಟಿದ್ದಕ್ಕ ಅಂತ ಗಟ್ಟಿ ಹೊಟ್ಟಿ ಕೊಟ್ಟಿರ್ಬೇಕ ಮುದುಕಿಗೆ. ಇದ್ರು ಇರ್ಬೋದ್ಲೇವ ರೇಣಿ. ಯವ್ವ ಪಾರಿ ಹೇಳದ್ ನೋಡಿದ್ರ ತಲಿ ಗಿರ್ರ ಅಂತತ್ಲೆ. ಹೊಲಸ ಪಾರಂದ ಒಕ್ಕಂದ ಬುದ್ಧಿಗ ಏನ್ ಹೇಳ್ಬೇಕ್ ನಾವ ತಿಳಿಯಂಗಿಲ್ಲ ನೋಡ್ರಿ. ಒಂದ್ ದಿವಸ ಉಳ್ದಿದ್ವು ಲಕ್ಷ್ಮಕ್ಕ, ತಗೊಂಡ್ ಬರ್ಬೇಕಾಗಿತ್ ನೋಡು, ದ್ಯಾಸ ಆಗ್ಲಿಲ್ಲ. ಪಾಪ ಉಷ್ಟ್ರು ಒಂದ್ ಎರಡೆರಡ್ ತಿಂತಿದ್ರಿ ನೋಡು. ಯವ್ವ ಪಾರಿ, ತರ್ಲಾರ್ದ ಬೇಷ್ ಮಾಡಿ ಯವ್ವ, ಅಂತವೆಲ್ಲ ತಿನ್ನಕ ಯಾರು ಹೊಟ್ಟಿ ಸಜ್ಜು ಉಳ್ದಿಲ್ಲ. ನಿನಗೇನ್ ದಾಡಿಗಿತ್ತ ಯವ್ವ, ಉಳ್ದಿದ್ದು ಅವಲಕ್ಕಿ ಚುಮ್ಮರಿ ತಿಂದು ಬರ್ಬೇಕಿಲ್ಲ? ಅಯ್ಯ ಬಕಾಣಿ, ನಾ ಯಾಕ್ ತಿನ್ನಕ್ ಹೋಗ್ಲಿ, ನನಗಂತದೆಲ್ಲ ಹೋಗುದಿಲ್ಲ ಯವ್ವ. ಒಟ್ಟು ಸುಡ ಅನ್ನ ಮಾಡ್ಕೊಂಡು ಮೊಸರು ಹಾಕೊಂಡು ಉಂಡು ಬಂದೆ. ನೀನ ತಿಂಡಿ ಪಾರಿ ನೀನ, ಹಾ ನಿನಗ ಹೋಗಂಗಿಲ್ಲ ನೀ ಮಾಡಿದ್ದ, ಮಂದಿ ಹೆಂಗ್ ತಿನ್ಬೇಕದನ್ನ? ಅಯ್ಯ ಲಕ್ಷ್ಮಕ್ಕ, ನನ್ನ ಕೈಯಾಗಿಂದು ಮಂದಿಗೆ ಗನಾ ರುಚಿ ಆಕತಿ, ನನಗ್ ಶಿವಿ ಆಗಂಗಿಲ್ಲ. ಮಂದಿ ಮಾಡಿದ್ದು ನನಗ್ ಗನ ಶಿವಿ ಹತ್ತತಿ. ಯವ್ವ ರೇಣಿ, ಇದನ್ನೆಲ್ಲ ಕೇಳಿದ್ರ ಯಾವೇಕಿ ಮನ್ಯಾಗು ತಿನ್ನಬಾರ್ದು ಅನ್ಸೇತ್ವಾ. ಕರೇನ ಲಕ್ಷ್ಮಕ್ಕ, ಈ ಪಾರಿ ಮನ್ಯಾಗ ಮಾತ್ರ ಒಂದ್ ಚರ್ಗಿ ನೀರ್ ಕುಡಿಬಾರ್ದ್ವಾ ಶಾಣ್ಯರಾಗಿದ್ರ. ಯವ್ವ ಕರೇನ ರೀಪ, ಒಂದ್ ಬುದ್ಧಿ ಬೆಟ್ಟ ಆತಲ್ಲ, ಇನ್ನ ತಿಳ್ಕೊಬೇಕ್ ನೋಡ್ರಿ. ನಮ್ದಕ್ಕ ಮನ್ಯಾಗ ಬಿಸಿ ಬಿಸಿ ಮಾಡ್ಬೇಕ ತಿನ್ಬೇಕ. ಏನಾರ ಯಾಕಾಗ್ಲಿ ರೇಣಿ, ಪಾರಿಯರ ಹತ್ತಿಲಿಂದ ಮುಕ್ತಿ ಸಿಕ್ತಲೆ. ಆ ಕೋಣಿ ಕದ ಹಾಕಿ ಬ್ಯಾಡ್ ನನ್ ಪಜಿತಿಗೇಡಿ. ಯವ್ವ ಗೊರಕಿನಾರ ಹೊಡಿತಿತ್ವ ಮುದುಕಿ ರಾತ್ರಿ 2 ಗಂಟೆ ಸುಮಾರು ಹೇಳ್ತಾನಿ, ಒಂದ್ ನಮನಿ ಲೌಡ್ ಸ್ಪೀಕರ್ ಹಚ್ಚದಂಗ. ಆ ಮುದುಕಿ ಗೊರಕಿ ಮುಂದ ನಮ್ ಗೌಡನ್ ಗೊರಕಿ ಬಗ್ಗಿ ಹೋಗ್ತಿದ್ವ. ಎರಡು ಮಂದಿ ಗೊರಕಿ ಒಂದ್ ನಮನಿ ಜಿದ್ದಿಗ್ ಬಿದ್ದಂಗ ನೋಡು. ಹಾ, ವಾದಿಗ್ ವಾದಿನ ಯವ್ವ, ಎರಡು ಮಂದಿ ನಡುವ ನನಗ ನಿದ್ದೆ ಇಲ್ಲ ನಿನ್ನ ಕಣ್ ತುಂಬ. ಯವ್ವ ಇದನ್ನೆಲ್ಲ ನೋಡಿದ್ರ ಲಕ್ಷ್ಮಕ್ಕ ಎದಕ್ ಬೇಕಾಗಿತ್ತನವ ಯವ್ವ ನನಗ. ನನ್ನ ತುಸು ಹೊಡೆದಿರ್ ನೀವ ಉಳ್ಳಾಡ್ಸಿ. ಯವ್ವ ನಾಲ್ಕ್ ಮಂದಿ ರಾಕ್ಷಿ ಆಗಿದ್ರಿ ನೋಡು ಒಂದ್ ನಮನಿ. ಆ ದೆವ್ವ ಇನ್ನ ಬೇಕಾತ್ವ, ನೀವು ಎದಕ್ಕೂ ಬೇಡಾದ್ರಿ ನಾಲ್ಕು ಮಂದಿ. ಅದಿನ್ನ ಗಾಳ್ಯಾಗ ಒಂದಿಟ್ ಹಿಂಗ್ ತೂಗುತ್ತಿತ್ವ. ಆ ಹೊಡೆದು ಬಡೆದು ಮಾಡಿಲ್ಲ ನೀವೇನ ಯವ್ವ, ಎಲ್ಲ ಬೇಕಲ್ ಗುದ್ದಿರಿ. ಅಲ್ಲ ರೇಣಿ, ಯಾರ ಬೇಕಂತ ಮಾಡ್ತಿದ್ದಾರನ ಯವ್ವ, ನೋಡಿದಿಲ್ಲ ಪರಿಸ್ಥಿತಿನ ಹಂಗಿತ್ತ. ಇಲ್ಲ ಈಟ್ ಕಟ್ಬಿಟ್ಟು ಬಿಟ್ಟಿದ್ದಕ್ಕ ಏನಾತ? ಏನಾಗ್ಲಿಲ್ಲ ಬಿಡ ಯವ್ವ, ಏನ್ ಪಾರವ್ ಸುಧಾರ್ಸಿದ್ಲನ? ಅಕ್ಕಿ ಚಾಳಿ ಅಕ್ಕಿ ಬಿಡ್ಲಿಲ್ಲ. ಹೌದ್ ನೋಡ್ರಿ ಮೀನಾಕ್ಷಿಂದು ಅಕ್ಕ, ಸುಮ್ನೆ ಮತ್ತ ಖಾಲಿಗ ಡ್ರಾಮಾ ಮಾಡ್ದಂಗಾತು. ಯವ್ವ ಆಗುದೆಲ್ಲ ಒಳ್ಳೇದಕ್ಕಂತಾರ ಬಿಡವ. ಪಾರವನ್ ಮನ್ಯಾಗ ದೆವ್ವ ಇದ್ದಿದ್ದು ಆ ಮುದುಕಿ ವೈದಿಂದ ಗುರ್ತಾತ, ಹೌದಿಲ್ಲ? ಇಲ್ಲಂದ್ರ ಎಂದ್ ಗುರ್ತಾಕಿತ್ತಕಿ ಮನ್ಯಾಗ ದೆವ್ವ ಐತಂತ ಹೇಳಿ. ಹೌದ್ ನೋಡ್ಲೆ ರೇಣಿ, ನನಗೂ ತಲ್ಯಾಗ ಬಂದಿದ್ದಿಲ್ಲ. ಪುಣ್ಯಕ್ಕ ಚಲೋ ಆತ, ಮಂತ್ರಿಸಿದ್ ನೀರು ಉಗ್ಗಿ ದೆವ್ವ ಓಡಿ ಹೋತ. ಅಲ್ಲ ಈ ಅಡ್ಬಿಟ್ಟಾರ್ ನಂಬಿ ನಾನ ನಿನ್ನೆ ಹೋಳಿಗೆ ಕಟ್ಕೊಂಡ್ ಬಂದಿಲ್ಲ ಯವ್ವ, ಒಟ್ಟು ಸುಡ ಅನ್ನನಾರ ತಗೊಂಡ್ ಬರ್ಲಿಲ್ಲ. ಏನಾರ ಯಾಕಾಗ್ಲಿ ಬಿಡು, ಉಣ್ಣ ಮುಂದ ಅವ್ರ ಮುಂದ್ ಕುಂದಿರ್ತೇನಿ, ಅವ್ರಷ್ಟ ಹೆಂಗ್ ಕುಂತಾರ ನನಗೂ ಒಟ್ಟು ಕೊಡಾಕ ಬೇಕ. ಯವ್ವ ಆತ್ ತಗೊಳ್ಳಿ ರೇಣಿ, ಬರೇ ಮಾತಾದ್ವ ಯವ್ವ ಬಂದಾಗಿಂದ. ತಗೋರಿ, ಬಡ ಬಡ ಕೆಲಸ ಮಾಡೋಣ. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ನಿಮ್ ಕಮೆಂಟ್ ಓದಾಕ ನಂಗೆ ಬಹಳ ಇಷ್ಟ. ಆದ್ರಿಂದ ಈ ವಿಡಿಯೋ ನೋಡಿಂದ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.